ಇದು ನಮ್ಮೂರು SIRSI ಅಂತ. ಡೆವಲಪಿಂಗ್ ಸಿಟಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪ್ರತಿಯೊಂದು ಊರಲ್ಲಿ ಅದರದ್ದೇ ಆದ ವಿಶೇಷತೆ ಇರುತ್ತೆ. ಹಾಗೆ ನಮ್ಮ ಊರಲ್ಲೂ ಎರಡು ಮೇನ್ ವಿಶೇಷತೆ ಇದೆ. ಅದೇನಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೆಯದು ಶ್ರೀ ಮಾರಿಕಾಂಬಾ ದೇವಿ. ಪ್ರತಿ 2 ವರ್ಷಕ್ಕೊಮ್ಮೆ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಆ ಜಾತ್ರಾ ಮಹೋತ್ಸವ ನೋಡಲು ಲಕ್ಷಾಂತರ ಭಕ್ತಾದಿಗಳು ಸೇರುತ್ತಾರೆ.
ಕುಚಚೂಚುಕ ಕುಂಕುಮತೋ ನಿಯತಾರುಣಿತಾತುಲನೀಲತನೋ ಕಮಲಾಯತಲೋಚನಲೋಕಪತೆ ವಿಜಯೀ ಭವ ವೆಂಕಟಶೈಲಪತೆ. ಸ ಚತುರ್ಮುಖ ಷಣ್ಮುಖ ಪಂಚಮುಖ ಪ್ರಮುಖಾಖಿಲ ದೈವತಮೌಲಿಮಣೇ ಶರಣಾಗತವತ್ಸಲಸಾರನಿಧೇ ಪರಿಪಾಲಯ ಮಾಂ ವೃಷಶೈಲಪತೆ. ಅತಿವೇಲತಯಾ ತವ ದೋರ್ವಿಷಹೈರನುವೇಲಕೃತೈರಪರಾಧಶತೈಃ ಭರಿतं त्वरितं वृषशैलपते परया कृपया परिपाहि हरे। अधिवेङ्कटशैलमुदारमते जनताभिमताधिकदानरतात् परदेवतया गदितान्निगमैः कमलादयितान्न परं कलये।
ಹಾಗೆ ನಮ್ಮೂರಿನ ಎರಡನೇ ವಿಶೇಷತೆ ಏನಂದರೆ, ಈಗಾಗಲೇ ಶಿರಸಿ ಜನತೆಗೆ ಗೊತ್ತಾಗಿರುತ್ತೆ, ಅದುವೇ ಬೇಡರ ವೇಷ, ನಮ್ಮ ಸಿರ್ಸಿಯ ಮಣ್ಣಿನ ಹೆಮ್ಮೆಯ ಜಾನಪದ ಕಲೆ. ಬೇಡರ ವೇಷ ಆರಂಭಕ್ಕೆ ಕೆಲವು ತಿಂಗಳುಗಳು ಇರುವಾಗಲೇ ರಾತ್ರಿ ಸಿರ್ಸಿಯ ಪ್ರತಿ ಗಲ್ಲಿಯಲ್ಲಿಯೂ ಈ ತಮಟೆ ಶಬ್ದ ಆರಂಭವಾಗಿರುತ್ತದೆ. ಈ ವರ್ಷದ ಬೇಡರ ವೇಷ ಇದೇ ಮಾರ್ಚ್ 10ರಿಂದ 13 ತನಕ ನಡೆಯಲಿದೆ.